ನಮಸ್ಕಾರ ರೀ ಕರ್ನಾಟಕ. ಫೈನಲಿ ನೋಡ್ರಿ, ನಾವು ಗುಡ್ಡದ ಮ್ಯಾಗ ನಿಂತ ಮಸ್ತ್ ಪಕ್ಕಿ ನೋಡ್ರಿ ಹೆಂಗೈತಿ ಫುಲ್ ಗಿಚ್ಚ ಜಾಗ ಹೆಂಗ್ ಸಣ್ಣ ಕಾಣಿಸ್ತ ನೋಡ್ರಿ. ಹಂಗ ನೋಡ್ರಿ, ಫೈನಲಿ ಬಂದ ಬಿಡ್ತ್ರಿ ಏಳು. ಈ ಮಠಕ್ಕೆ 800 ವರ್ಷದ ಹಳೆ ಇತಿಹಾಸ ಐತ್ರಿ. ಮತ್ತು ಇದು ಅನ್ಯಪ್ಪ ಮಹಾರಾಜ ಕಟ್ಟಿಸಿದ ಮಠ ಆಗೈತ್ರಿ. ಮಠಕ್ಕೆ ಏಳು ಮಠ ಅಂತ ಎದಕ್ಕೆ ಅಂತಾರಂದ್ರೆ, ಈ ಮಠಕ್ಕೆ ಏಳು ಬಾಗಿಲು ಐತ್ರಿ, ಅದಕ್ಕೆ ಏಳು ಮಠ ಅಂತಾರೆ. ನಮ್ಮ ದೋಸ್ತಗ ಒಳಗೆ ಏನೈತೆ ಅನ್ನೋ ಕುತೂಹಲಕ್ಕ ನೋಡ್ರಿ ಮುಂದೆ ಹೋಗಿ ನಿಂತ ಬಿಟ್ರಿ. ಹಂಗ ಮುಂದೆ ಹೋಗ್ಲಿಲ್ಲ ಅವ ಅಂಜಿ ನೋಡ್ರಿ. ಫೈನಲಿ ನನ್ನ ಮುಂದೆ ಕಳಿಸಿಬಿಟ್ರಿ. ನಾ ನೋಡ್ರಿ ಈಗ ಬಂದು ಇಂಥವ ಎರಡು ಸಣ್ಣ ಬಾಗಿಲದ್ರಿ. ಇದ್ರ ಆಸೆ ನೋಡ್ರಿ, ಒಳಗೆ ಬರ್ಬೇಕು ಮತ್ತು ಹೊರಗೆ ಹೋಗ್ಬೇಕು. ಸಣ್ಣ ರೂಮಿ ಟೈಪ್ ರೀ. ಮತ್ತು ನೋಡ್ರಿ, ಇದ್ರ ತೆಳಗ್ ಇಳಿಯನ ನೋಡ್ರಿ, ಒಂದು ನಿಮಗೆ ಗರ್ಭಗುಡಿ ಸಿಗ್ತೈತ್ರಿ. ಅಲ್ಲೇ ನೋಡ್ರಿ, ನಾಗರದಿನ್ನಿ ಅಜ್ಜಾರು ಇಲ್ಲೇ ನೋಡ್ರಿ ತಪಸ್ ಮಾಡಿದ್ರು. ಮತ್ತು ಈಗೇನು ತೆಳಗ್ ಹೋಗ್ತೀವಲ್ರಿ, ಅಲ್ಲೊಂದು ಗರ್ಭಗುಡಿ ಐತ್ರಿ. ಆ ಗರ್ಭಗುಡಿಯಾಗ ಈಶ್ವರಲಿಂಗ ಐತಿ ಮತ್ತು ಒಂದು ಬಸವಣ್ಣಂದು ಐತಿ. ಇದ ನೋಡ್ರಪ್ಪ ಅದು ಗರ್ಭಗುಡಿ. ನಾ ಗುಡಿಯಾಗ ಹೋಗಿ ನಿಂದ್ರಕ ನೋಡ್ರಿ, ನಮ್ಮ ಇನ್ನೊಬ್ಬ ದೋಸ್ತ ಒಳಗೆ ಬರಾಕ ಅಂಜಿದ್ನಿರಿ, ಅದಕ್ಕೆ ಒಲ್ಲೆಂದ ನಾವಿಬ್ಬರ ಹೋದಿವಿ ನೋಡ್ರಿ ಈಗ.
ಈಶ್ವರಲಿಂಗ ನೋಡ್ರಿ, ಎಲ್ಲಿದ್ರು ಮನಸ್ಸು ಆರಾಮ್ ಇದು ಇರ್ತೈತಿ ರೀ. ಒಟ್ಟ ಧ್ಯಾನ ಮಾಡ್ಬೇಕು ಅನ್ಸತ್ತೆ ಇಲ್ಲಿ.
ಇಲ್ಲಿ ಒಂದು 10 ನಿಮಿಷ ಇರ್ಕ ನೋಡ್ರಿ, ಫುಲ್ ಬೆವರು ಬಂದ್ಬಿಟ್ಟೈತಿ ನಮಗೆ. ಹಂಗ ನಾವು ದರ್ಶನ ತೊಗೊಂಡ್ ನೋಡ್ರಿ, ಫೈನಲಿ ಹೊರಗೆ ಬಂದೇ ಬಿಟ್ಟಿವ್ರಿ. ನಾವು ನೋಡ್ರಿ ಹೊರಗೆ ಬಂದು ನಿಂದ್ರಕ ನೋಡ್ರಿ, ನಮ್ಮ ದೋಸ್ತರು ಹೆಂಗೆ ಜಗಳ ಆಡತ್ತಾರ ಇಬ್ರು ಸಣ್ಣ ಹುಡ್ರ ಗತಿ. ಮತ್ತು ಬಿಸಿಲಿಗೆ ಗೋಪುರ ನೋಡ್ರಿ ಏನು ಮಸ್ತ್ ಕಾಣತೈತಿ. ಏನೇ ಅಂದ್ರೆ ಗುಡ್ಡದ ಮ್ಯಾಗ ನಿಂತು ನೋಡು ವ್ಯೂ ಬಾರಿ ನೋಡ್ರಿ. ರೋಡ್ ಎರಡು ಸಣ್ಣ ಕಾಣಿಸ್ತೈತಿ. ಈ ಗುಡ್ಡದ ಮ್ಯಾಗ ನಿಂತು ನೋಡ್ರಿ ಕೃಷ್ಣ ಹೊಳಿನೂ ಕಾಣಿಸ್ತೈತಿ ನಿಮಗೆ. ವಾಪಸ್ ನೋಡ್ರಿ, ನಾವು ಇಳ್ದು ಹೊಂಟ್ಬಿಟ್ವಿ ಈಗ ತಳಗ. ನಮ್ಮ ದೋಸ್ತ್ ನೋಡ್ರಿ ಅಪರೂಪ ಒಂದು ಪೋಸ್ ಕೊಟ್ಟು ನೋಡ್ರಿ, ನನಗೂ ಕೂದಲು ಹೆಂಗೆ ಇದು ಮಾಡತ್ತನ. ನಮಗೆ ನೋಡ್ರಿ ಗುಡ್ಡದಾಗ ಎಲ್ಲಿ ನೋಡಿದ್ರು ಬರೀ ಹಾವಿನ ಹುತ್ತ ಕಾಣಿಸತ್ತಿದ್ವು ರೀ. ಫೈನಲ್ ನೋಡ್ರಿ, ನಾವು ಗುಡ್ಡ ಹತ್ತಿ ಇಳ್ದು ನಮ್ಮ ಟ್ರೆಕ್ಕಿಂಗ್ ಇಲ್ಲೇ ಎಂಡ್ ಆಕೈತಿ ರೀ. ನಾವು ನೋಡ್ರಿ, ನಾವು ಗಾಡಿ ಹತ್ತಿ ಹೋಗೋ ಸಮಯ ಬಂದ್ಬಿಡ್ತ್ರಿ. ಅದಕ್ಕೆ ಗುಡ್ ಬೈ ರೀ. ಮತ್ತು.